ನಾನು ಹೇಳ್ತಾ ಇದ್ದೀವಲ್ಲ, ಪಾರ್ಲಿಮೆಂಟ್ ಕರೀರಿ, ಒಂದು ಪ್ರೆಸ್ ಮೀಟನ್ನು ಮಾಡಿರಿ. ಓಪನ್ ಆಗಿ ಪ್ರೆಸ್ ಮೀಟ್ ಮಾಡೋಕ್ಕೂ ಇವರಿಗೆ ಸಾಮರ್ಥ್ಯ ಇಲ್ಲ. ಯಾಕಂದರೆ ನೀವೆಲ್ಲ ಕಷ್ಟದ ಪ್ರಶ್ನೆಗಳು ಕೇಳ್ತೀರಲ್ಲ, ಅದಕ್ಕೆ ಇವರು ಎಲ್ಲಿ ಅವರಿಗೆ ಇಮೇಜ್ ಡ್ಯಾಮೇಜ್ ಆಗುತ್ತೆ, ಎಲ್ಲಿ ಅವ್ರಿಗೆ ಕೆಟ್ಟ ಹೆಸರು ಬರುವ ಸಾಧ್ಯತೆ ಇರ್ತದೆ, ಅಲ್ಲಿ ಹೋಗೋದಿಲ್ಲ ಇವರು. ಯಾಕೆ ಮಣಿಪುರಿಗಿನ್ನ ಹೋಗಿಲ್ಲ ಹೇಳಿ? ಇಷ್ಟು ಒಂದೂವರೆ ವರ್ಷ ಆಯಿತು, ಹೋಗಿದಾರಾ? ಪ್ರೆಸಿಡೆಂಟ್ಸ್ ರೂಲ್ ಬಂದಿದೆ ಅಲ್ಲಿ ಇವತ್ತು.
ನೀವು ಒಂದು
ಕೊತ್ತೂರು ಮಂಜುನಾಥ್ ಸ್ಟೇಟ್ಮೆಂಟ್ ಉಲ್ಲೇಖ ಮಾಡಿ ಕಾಂಗ್ರೆಸ್ ಯಾವತ್ತು ಪಾಕಿಸ್ತಾನದ ಪರ ಅಂತ ಚಲ್ವಾದಿ ನಾರಾಯಣ ಸ್ವಾಮಿ.
ರೀ, ಅವ್ರಿಗೇನಾದರೂ ಇತಿಹಾಸ ಗೊತ್ತಿದೆ ರೀ?
ಮತ್ತೆ ಇದಕ್ಕೆ
ಆಮೇಲೆ ನಾನಂತೂ ಅವತ್ತೇ ಹೇಳಿದ್ದೀನಿ, ರಾಜೀನಾಮೆ ಕೊಟ್ಟು ಮಾತಾಡಲಿ ಏನಾದರೂ ನೈತಿಕತೆ ಇದ್ದರೆ. ಸುಮ್ಮನೆ ಚಡ್ಡಿ ಹೊರ್ಕೊಂಡು RSS ಚಡ್ಡಿ ಹೊತ್ತ ತಕ್ಷಣ ನೀವೆಲ್ಲ ದೊಡ್ಡ ಲೀಡರ್ ಆಗೋದಿಲ್ಲ. ನೀವೇನು ಅವತ್ತೇನೋ ಒಂದು ಚಾಲೆಂಜ್ ಹಾಕಿದ್ರಲ್ಲ Siddaaramaiah ಅವರಿಗೆ, ಖರ್ಗೆ ಸಾಹೇಬ್ರಿಗೆ, ನಮಗೆ ಫಸ್ಟು ರಾಜೀನಾಮೆ ಕೊಟ್ಟು ಮಾತಾಡಲಿ, ಆಮೇಲೆ ಮುಂದಿಂದು.
ದೇಶದೊಳಗೂ ಕೂಡ ಆಪರೇಷನ್ ಸಿಂಧೂರ ಆಗ್ಬೇಕಂತ ಛಲವಾದಿ ಹೇಳ್ತಾರೆ ಸರ್.
No comments. ವಿರೋಧ ಪಕ್ಷದ ನಾಯಕರಿಗೆ ನಮ್ಮಿಂದ ಏನಾದರೂ ಉತ್ತರ ಬಯಸ್ತಾ ಇದ್ದರೆ ಫಸ್ಟ್ ರಾಜೀನಾಮೆ ಕೊಟ್ಟು ಮಾತಾಡಲಿ. ಅಲ್ಲಿ ತನಕ ಅವ್ರೇನಿದೆ ಸದನದ ಒಳಗಡೆ ಮಾತ್ರ ನಾನು ಉತ್ತರ ಕೊಡಬೇಕಾಗ್ತದೆ. As a leader of opposition ಅವ್ರು ಏನಾದರೂ ಪ್ರಶ್ನೆ ಅಲ್ಲಿ ಕೇಳಿದ್ರೆ ಮಾತ್ರ ನಂದು ಉತ್ತರ, ಹಿಂಗೆ ಹೊರಗಡೆ ಕೇಳಿದ್ರೆ ಇಲ್ಲ. ಚಾಲೆಂಜ್ ಹಾಕಿದ್ರಲ್ಲ, ತೋರಿಸಿದೀವಲ್ಲ, ರಾಜೀನಾಮೆ ಕೊಟ್ರೇನ್ರಿ? ಆಮೇಲೆ ಏನು ಉಡಾಫೆ BJP ಅವ್ರು ಮಾತಾಡಿದ್ರು ಆಗಲ್ಲ. ನಮ್ಮ ಪ್ರಶ್ನೆ 4-5 ಪ್ರಶ್ನೆ ಕೇಳಿದ್ದೀವಲ್ಲ, ಅದಕ್ಕೆ ಉತ್ತರ ಕೊಡಲಿ ಅವ್ರು ಫಸ್ಟು.
ಸರ್, ಆಫ್ಟರ್ ಸಾಧನಾ ಸಮಾವೇಶ ಸಚಿವ ಸಂಪುಟದಲ್ಲಿ ಮೇಜರ್ ಸರ್ಜರಿ ಆಗುತ್ತೆ ಅಂತ ಚರ್ಚೆ ಸರ್.
ಕೈ ಹೆಂಗಣ ಇಟ್ಕೊಳ್ಳೋದು, ಕೈ ಎಷ್ಟೊತ್ತಂತ ಚಾಚ್ಕೊಂಡು.
ಫಸ್ಟ್ ಸಾಧನಾ ಸಮಾವೇಶ ಮುಗಿಲ್ಲ, ಆಮೇಲೆ ಈ ಚರ್ಚೆಗಳು ನೀವೇ ಹುಟ್ಟಾಕ್ತೀರ, ನಮ್ದ್ರಲ್ಲಿ ಯಾವುದೂ ಇಲ್ಲ.
ಇಲ್ಲ ಸರ್, ನಿಮ್ಮ ನಿಮ್ಮ ನಾಯಕರು ನಿಂತಿದ್ದಾರೆ ಸರ್, ಮಿನಿಸ್ಟರ್ ಆಗಬೇಕು ನಾವು ಸೀನಿಯರ್ ಅಂತ ಹೇಳ್ಬಿಟ್ಟು.
ಅಲ್ಲ, ಆಗ್ಬೇಕು ಅಂತಾನೆ ಸರ್, ಆಕ್ಟಿವ್ ಆಗಿ.
ಎಲ್ಲ ನೋಡಿ, ಎಲ್ಲರಿಗೂ ಆಸೆ ಇರ್ತದೆ, ಆದರೆ ಸದ್ಯಕ್ಕೆ ಯಾವುದೇ ಚರ್ಚೆ ಎಲ್ಲೂ ನಡೆದಿಲ್ಲ. ಸೊ ಎಲ್ಲರದು ಕಾನ್ಸಂಟ್ರೇಷನು 2 ವರ್ಷದ ಸಾಧನೆಗಳನ್ನು ಮತ್ತು ನಮ್ಮ ಗ್ಯಾರಂಟಿ ಯೋಜನೆಗಳನ್ನು, ಇಲಾಖೆಯ ಯೋಜನೆಗಳನ್ನು ಜನರಿಗೆ ತಲುಪಿಸೋದಷ್ಟೇ ನಮ್ಮ ಉದ್ದೇಶ. Thank you.